ಭಾಗದಲ್ಲಿ ನಮ್ಮ ಗುರುಗಳು ವಾಸ್ತವ್ಯ ಹೂಡಿ ಇವತ್ತು ಎಲ್ಲ ಇಡೀ ಬೆಂಗಳೂರು ನಗರ ಅಷ್ಟೇ ಅಲ್ಲ, ಅಥಣಿ, ಚಿತ್ರದುರ್ಗ, ಬೆಳಗಾವಿ, ದಾವಣಗೆರೆ ಈ ಭಾಗದಿಂದ ಸುಮಾರು ಒಂದು ನೂರು ಬಸ್ಗಳ ಜನ ನಮ್ಮ ಕಾರ್ಯಕ್ರಮಕ್ಕೆ ಬರೋರಿದ್ದಾರೆ.
ಒಳ್ಳೆ ಕೆಲಸ ಮಾಡಿ. Thank you.
ಈ ಸಂದರ್ಭದಲ್ಲಿ ತಮ್ಮಗಳಿಗೆ ಮುಕ್ತ ಆಹ್ವಾನ ಕೊಡೋದ್ರ ಜೊತೆಗೆ ಇದು ಒಂದು ಬಸವೋತ್ಸವ ಅನ್ನುವಂತಹ ವಿಶೇಷ ಕಾರ್ಯಕ್ರಮದಲ್ಲಿ ಏನೆಲ್ಲ ಇರುತ್ತೆ, ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಿದೆ, ಅದರ ಸಂಕ್ಷಿಪ್ತ ವಿವರಗಳನ್ನ ನಮ್ಮ ಪೂಜ್ಯರು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ತಾವುಗಳು ಶುಕ್ರವಾರ, ಶನಿವಾರ, ಭಾನುವಾರ ನವೆಂಬರ್ ಹದಿನಾಲ್ಕು, ಹದಿನೈದು, ಹದಿನಾರರಂದು ಬಿಡುವು ಮಾಡಿಕೊಂಡು ಇಲ್ಲೇ ಹತ್ರ ವಿಜಯನಗರ ಬರೀ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ತಾವೆಲ್ಲ ಬಲ್ಕಾಗಿ ಎಲ್ಲರೂ ಒಟ್ಟುಗೂಡಿ ಬರ್ತೀವಿ ಅಂತಂದ್ರೆ ಬಸ್ಸಿನ ವ್ಯವಸ್ಥೆ ಕೂಡ ನಾವು ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಯಾಕಂದ್ರೆ ಸಂಜೆ ಆರು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾದ್ರೆ ಎಂಟು ಎಂಟೂವರೆವರೆಗೂ ವೇದಿಕೆ ಕಾರ್ಯಕ್ರಮ ಇರುತ್ತೆ. ತದನಂತರ ಸಾಂಸ್ಕೃತಿಕ ಕಾರ್ಯಕ್ರಮ, ಜೀ ಕನ್ನಡ ಹಾಗೂ ಇತರೆ ಪ್ರಖ್ಯಾತ ಪಡೆದಿರ್ತಕ್ಕಂಥ ಕಲಾವಿದರಿಂದ ಒಂದು ವಿಶೇಷ ಸಂಭ್ರಮ, ಸಂಗೀತ ಸಂಭ್ರಮ ಕಾರ್ಯಕ್ರಮ ಕೂಡ ಮೂರು ದಿನಗಳ ಕಾಲ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ತಾವುಗಳು ಏನು ಹದಿನಾಲ್ಕು, ಹದಿನೈದು, ಹದಿನಾರು ಎಷ್ಟೇ ಕೆಲಸ ಪ್ರತಿದಿನ ಬೆಳಿಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಕಾಯಕ ಇದ್ರೂ ಕೂಡ ಸಂಜೆ ವಿಶ್ರಾಂತಿ ಸಮಯದಲ್ಲಿ ಆದ್ರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಡ್ತೀರಾ ಅನ್ನುವಂತಹ ನಿಟ್ಟಿನಲ್ಲಿ ಪೂಜ್ಯರೇ ತಮ್ಮ ಈ ಇವತ್ತು ತಮ್ಮ ಸನ್ನಿಧಿಗೆ ಬಂದ್ಬಿಟ್ಟು ಆಹ್ವಾನಿಸಿದ್ದಾರೆ. ಹಾಗಾಗಿ ಮುಂದಿನ ವಿಚಾರಗಳನ್ನ ಪೂಜ್ಯರು ಹೇಳ್ತಾರೆ. ತಾವುಗಳೆಲ್ಲರೂ ತಪ್ಪದೆ ಆಗಮಿಸಬೇಕು ಅಂತ ರಾಷ್ಟ್ರೀಯ ಬಸವತತ್ವ ಪರಿಷತ್ ಹಾಗೂ ಗಚ್ಚಿನ ಮಠ ಅಥಣಿಯ ಪರವಾಗಿ ತಮಗೆ ವಿನಮ್ರವಾಗಿ ನಾನು ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಹಾಗೆ ನಮ್ಗೆ ಅವಕಾಶ ಕೊಟ್ಟಂತ ನಮ್ಮ ಗೌಡರಿಗೂ ಕೂಡ ಶರಣಾರ್ಥಿಗಳನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಕೊಡೋದಕ್ಕೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ.
ಧನ್ಯವಾದಗಳು. ಪ್ರತಿ ತಿಂಗಳು ಏಳನೇ ತಾರೀಕು ಶರಣ ಸಂಗಮ ಇರುತ್ತೆ ವಿಜಯನಗರ ವಾಟರ್ ಟ್ಯಾಂಕ್ ಹತ್ರ. ದಯವಿಟ್ಟು ಎಲ್ಲ ಪ್ರತಿ ತಿಂಗಳು ಬನ್ನಿ. ಆ, ಜೊತೆಗೆ ಈಗ ಏನು ಹಂಪಿ ನಗರ ಬಸ್ ಸ್ಟಾಪ್ ಇದೆಯಲ್ಲ, ಆಲದ ಮರ, ಆರ್ ಪಿ ಸಿ ಲೇಔಟ್ ಎಲ್ಲ ಹೇಳ್ತೀವಿ ನಾವು ಅದಕ್ಕೆ ಅಲ್ಲಿ. ಸೊ ನಮ್ ಪುಣ್ಯ, ನಮ್ ಸುದೈವ. ಯಾಕೆಂದ್ರೆ ಇದ್ರ ಹಿಸ್ಟ್ರಿ ಬುದ್ಧಿಯವ್ರು ಹೇಳ್ತಾರೆ ಈಗ ಮುಂದೆ. ನಮ್ಗೆ ಎಷ್ಟೋ ಜನ ಗೊತ್ತಿಲ್ಲ ಅಥಣಿ ಗಚ್ಚಿನ ಮಠದ್ದು ಹಿಸ್ಟ್ರಿ ಸುಮಾರು ಜನಕ್ಕೆ. ಹಾಗಾಗಿ ಮುಂದೆ ಅವರೆಲ್ಲ ತಿಳಿಸ್ಕೊಡ್ತಾರೆ. ನಮ್ಗೆ ಸಂತೋಷ ಏನಂದ್ರೆ ಬ- ಇಲ್ಲಿ ಸುಮಾರು ಕಾರ್ಯಕ್ರಮಗಳಲ್ಲೆಲ್ಲ ಅವ್ರ ಜೊತೆ ಭಾಗಿಯಾಗಿದ್ವಿ. ಒಂದ್ಸಲ ಎಲ್ಲಿ ಇದಕ್ಕೆ ಹೋಗ್ತಿದ್ವಿ ನಾವು, ಆ ಕಡೆ ಮಹಾರಾಷ್ಟ್ರ ಬಾರ್ಡರ್ ಹೋಗ್ಬೇಕಾದ್ರೆ ನಮ್ಮ ಹನುಮಂತಪ್ಪ ಬಿರಾದಾರ್ ಇವತ್ತು ಬಂದಿದ್ದಾರೆ. ಅವರೆಲ್ಲ ನಾವು ಹೋಗ್ಬೇಕಾದ್ರೆ ಬುದ್ಧಿಯವ್ರು ಯಾರೋ ಮೀಟಿಂಗ್ ಅಲ್ಲಿ ಇದ್ರು. ಸೊ ಈ ತರ ಬಂದಿದೀವಿ ಅಂದಾಗ ಮೀಟಿಂಗ್ ಬಿಟ್ಟು ನಮ್ಮನ್ನ ಬಂದು ಒಳ್ಳೆ ಚೆನ್ನಾಗಿ ನೋಡ್ಕೊಂಡು ಅಭಿಮಾನ ಪ್ರೀತಿಯಿಂದ ಕಳ್ಸಿದ್ರು. ಅಂದ್ರೆ ದೂರದಿಂದ ಬಂದವ್ರಿಗೆ ಅಷ್ಟು ಮೀಟಿಂಗ್ ಇದ್ರು ಒಂದು ರೆಸ್ಪೆಕ್ಟ್, ಗೌರವ ಕೊಡ್ತಾರೆ. ಸೊ ಅಂತ ಒಳ್ಳೆ ಡೌನ್ ಟು ಅರ್ತ್ ಅಂತ ನಮ್ಮ ಬುದ್ಧಿಯವರಿಗೆ ನಮ್ ನಿಜವಾಗಿ ಖುಷಿ ಆಯ್ತು. ನಮ್ ಪುಣ್ಯ ಇರ್ತಾವ ನಮ್ ಜೊತೆ ಸಿಕ್ಕಿರೋದು. ಹಾಗಾಗಿ ಹೆಚ್ಚಿಗೆ ನಾ ಏನ್ ಮಾತಾಡಲ್ಲ, ಅವ್ರ ಕಡೆಯಿಂದ ನಾವು ಹಿತವಚನ ಕೇಳೋಣ.
ನಿತ್ಯ ಸ್ಮರಣೆಗೆ ಯೋಗ್ಯರಾದ ಬಸವಾದಿ ಪ್ರಮುಖರನ್ನ ಸ್ಮರಣೆ ಮಾಡ್ತಾ, ಪರಮಾರ್ಥ ಪ್ರಪಂಚದ ಮಹಾನ್ ಚೇತನ ಅಥಣಿಯ ಮಹಾತಪಸ್ವಿ ಮುರುಘೇಂದ್ರ ಶಿವಯೋಗಿಗಳನ್ನ ಸ್ಮರಣೆ ಮಾಡ್ತಾ, ಇವತ್ತು ಈ ಶುಭ ಸಮಾರಂಭದಲ್ಲಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡು ದರ್ಶನಾಶೀರ್ವಾದವನ್ನು ನೀಡಲಿಕ್ಕೆ ಆಗಮಿಸಿರುವಂಥ ಪರಮ ಪೂಜ್ಯ ಜಗದ್ಗುರು ಮಾಚಿದೇವ ಮಹಾಸ್ವಾಮೀಜಿಗಳಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಈಗ ತಾನೇ ನಿಮ್ಮೆಲ್ಲರಿಗೂ ಜೀವನಕ್ಕೆ ಬೇಕಾಗುವಂಥ ಅದ್ಭುತವಾಗಿರುವಂಥ ಚಿಂತನೆಗಳನ್ನು ಕೊಟ್ಟು ತೆರಳಿರುವಂಥ ಡಾಕ್ಟರ್ ರಾಮಜಿ ಡಾಕ್ಟರ್ ಅವರು ಈ ಎಲ್ಲ ಕಾರ್ಯಕ್ರಮದ ಒಂದು ನೇತೃತ್ವವನ್ನು ವಹಿಸಿಕೊಂಡು ಎಲ್ಲರ ಜೊತೆಗೆ ಸಮಾಜ ಸೇವೆ ಮಾಡ್ತಾ ಇರುವಂಥ ನಮ್ಮ ಶಿವನಗೌಡ ಪಾಟೀಲ್ ಅವರಲ್ಲಿ, ನಮ್ಮ ಬಸವ ತತ್ವ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಅರುಣ್ ಕುಮಾರ್ ಅವರಲ್ಲಿ, ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಹಿರಿಯರಲ್ಲಿ, ಇಲ್ಲಿ ಸೇರಿರುವಂಥ ಸರ್ವ ಶರಣ ಶರಣರೇ, ನಿಮ್ಮೆಲ್ಲರ ಅಂತರಂಗಕ್ಕೆ ಶರಣು ಶರಣಾರ್ಥಿ. ಬೆಂಗಳೂರು ಅಂದ್ರೆ ಸಮಯ ಸಮಯಕ್ಕೆ ಬಹಳ ಬೆಲೆ. ಇಲ್ಲಿ ದುಡ್ಡು ಸಿಗುತ್ತೆ, ಸಮಯ ಸಿಗೋದಿಲ್ಲ. ಆದ್ರೂ ಕೂಡ ಸಮಯದ ಔಚಿತ್ಯವನ್ನು ಅರ್ಥ ಮಾಡಿಕೊಂಡು ಒಂದು ಐದರಿಂದ ಆರು ನಿಮಿಷ ನಿಮ್ಮ ಜೊತೆಗೆ ನಾನು ಮಾತನಾಡ್ತೀನಿ. ನಮ್ಮ ಡಾಕ್ಟ್ರು ಬಹಳ ಅದ್ಭುತವಾಗಿ ಆಡು ಭಾಷೆಯಲ್ಲಿ ಹಾಸ್ಯವನ್ನ ಮಿಶ್ರಿತ ಮಾಡಿ ನಿಮಗೆ ಒಳ್ಳೆಯ ಚಿಂತನೆಗಳನ್ನ, ಆರೋಗ್ಯಕ್ಕೆ ಬೇಕಾಗಿರುವಂತ ಒಳ್ಳೆಯ ಚಿಂತನೆಗಳನ್ನ ಹೇಳಿದರು. ಅದರ ಮುಂದುವರೆದ ಭಾಗವಾಗಿ ಒಂದು ತಮಗೆ ಒಂದು ಸಲಹೆ. ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಆಯಸ್ಸನ್ನ ಹೊಂದಿರುವಂತ ಜನಾಂಗ ಮತ್ತು ಜನಗಳು ಯಾವ ದೇಶದಲ್ಲಿದ್ದಾರೆ ಗೊತ್ತಾ? ಜಪಾನ್. ಜಪಾನ್ನಲ್ಲಿ ಇಕ್ಕಿಗೈ ಅನ್ನುವಂತ ಒಂದು ದ್ವೀಪ. ಅಲ್ಲಿ ಸರ್ವೇ ಸಾಮಾನ್ಯವಾಗಿ ನೂರ ಇಪ್ಪತ್ತು ವರ್ಷಗಳಷ್ಟು, ಒಂದ್ ನಿಮಿಷ, ನೂರ ಇಪ್ಪತ್ತು ವರ್ಷಗಳಷ್ಟು ಮನುಷ್ಯ ಜೀವಿತ ಅವಧಿಯನ್ನ ಅವ್ರು ಪಡಿತಾರಂತ. ನೂರ ಇಪ್ಪತ್ತು ವರ್ಷ ಬದುಕಲಿಕ್ಕೆ ಸಾಧ್ಯ ಇದೇನು ಅಂತ ನಮಗೆ ಆಶ್ಚರ್ಯ ಅನ್ಸುತ್ತೆ. ಆದ್ರೂ ಕೂಡ ಸತ್ಯ.
ನಮ್ಮ ಮಾಂತೇಶ್ ಬೀಳಗಿ ಅಂತ ಡಿ ಸಿ ಇದ್ರು, ಅವರು ಒಂದು ಒಳ್ಳೆ ಕ್ಲಿಪ್ಪಿಂಗ್ಸ್ ಕಳಿಸಿದ್ರು. ಅವರು ಜಪಾನ್ ದೇಶದ ಇಕ್ಕಿಗೈ ಅನ್ನುವಂತ ದ್ವೀಪದಲ್ಲಿ ನೂರ ಇಪ್ಪತ್ತು ವರ್ಷಗಳಷ್ಟು ಬದುಕಿರುವಂತ ಜನಾಂಗ ಇನ್ನೂ ಕೂಡ ಇದೆ ಅಂತ ಅವರು ಹೋಗಿ ನೋಡ್ಕೊಂಡು ಬಂದವರು ಹೇಳಿದ್ರು. ಇದು ಒಂದು ಆಶ್ಚರ್ಯ. ಅವರನ್ನ ಆ ಜನಾಂಗದ ವ್ಯಕ್ತಿಗಳನ್ನ ಒಬ್ಬ ಪತ್ರಕರ್ತ ಹೋಗಿ ಅವರನ್ನು ಕ್ವಶನ್ ಮಾಡ್ತಾರೆ, ಇಷ್ಟೊಂದು ಹೆಚ್ಚು ಕಾಲ ಬದುಕಲಿಕ್ಕೆ ಕಾರಣ ಏನು ಅಂತ ಕೇಳ್ತಾರೆ. ಅವಾಗ ಆ ಜನ ಹೇಳ್ತಾ ಹೋಗ್ತಾರೆ, ಆದಷ್ಟು ಕಡಿಮೆ ಆಹಾರವನ್ನು ಸ್ವೇ ಸೇವಿಸೋದು, ಅರೆ ಹೊಟ್ಟೆಯಲ್ಲಿ ಇರೋದು, ಜೊತೆಗೆ ಇದ್ದಿದ್ರಲ್ಲೇ ಸಂತೃಪ್ತಿಯಿಂದ ಇರೋದು, ಇದ್ದಿದ್ರಲ್ಲೇ ಸಂತೃಪ್ತಿಯಿಂದ ಇರೋದು, ಯಾವುದನ್ನು ಕೂಡ ಹೆಚ್ಚು ತಲೆಗೆ ತೆಗೆದುಕೊಳ್ಳದೆ ನಿರಾಭಾರಿಗಳಾಗಿ ಬದುಕಿದರೆ ಹಂಡ್ರೆಡ್ ಪರ್ಸೆಂಟ್ ನೂರ ಇಪ್ಪತ್ತು ವರ್ಷ ಬದುಕಬಹುದು ಅಂತ ಹೇಳ್ತಾರೆ. ಈ ಜಗತ್ತಿನಲ್ಲಿ ನಿಜವಾದ ಶ್ರೀಮಂತ ಯಾರಪ್ಪ? ಇವತ್ತು ಸಾವಿರ ಕೋಟಿ ಸಂಪಾದನೆ ಮಾಡಿದವನು ಶ್ರೀಮಂತ ಅಲ್ಲ. ಇಲ್ಲೇ ಇಲ್ಲಿ ಒಂದು ಒಂದು ಎರಡು ಎರಡರಿಂದ ಒಂದು ನಾಲ್ಕು ಮನೆ ಆಚೆ ನಮ್ಮ ಭಕ್ತರದ ಒಂದು ಮನೆ ಇದೆ. ನಮ್ಮ ವೆಂಕಟೇಶ್ ಬಾಬು ಅವ್ರ ಮನೆ. ನಮ್ಮ ಶ್ರೀಮಠದ ಭಕ್ತರು ಅದನ್ನು ತೆಗೆದುಕೊಂಡಿದ್ದಾರೆ. ಒಂದ್ ಎರಡು ತಿಂಗಳು, ಎರಡು ಮೂರು ತಿಂಗಳು ನಾನು ಅಲ್ಲೇ ಇರ್ತೀನಿ. ಒಂದ್ ದಿವಸ, ಒಂದ್ ಎರಡು ದಿನದ ಹಿಂದೆ ಒಬ್ಬ ವ್ಯಕ್ತಿ ಬಂದ್ರು, ನಮ್ಗೆ ತುಂಬಾ ಬೇಕಾದಂತ ವ್ಯಕ್ತಿ, ಸಮಾಜ ಸೇವೆ ಮಾಡುವಂತ ವ್ಯಕ್ತಿ. ಅವರು ತಿಂಡಿ ತಿಂದು ಅವರು ಪ್ರಸಾದ ಸ್ವೀಕರಿಸಿ ಒಂದು ಮುಷ್ಟಿಯಲ್ಲಿ ಅರ್ಧ ಮುಷ್ಟಿ ಇತ್ತು ಮಾತ್ರೆಗಳು. ಅವನ್ನ ನೀರು ತಗೊಂಡು ಅವನು ಸೇವಿಸಿದ್ದು. ನನಗಿಷ್ಟು ಬೇಯಿಸ್ತು. ಆ ಮನುಷ್ಯನಿಗೆ ಎಲ್ಲ ಇದೆ, ಸಿರಿ ಸಂಪತ್ತು ಎಲ್ಲ ಇದೆ, ಆರೋಗ್ಯನೇ ಇಲ್ಲ. ಇಷ್ಟೇ. ಆಶೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ ಅಂತ ಶರಣರು. ಸೊ ಇವತ್ತು ನಮ್ಮ ಆಲೋಚನೆ ಆಹಾರ, ವಿಹಾರ, ವಿಚಾರ, ಆಹಾರ, ವಿಹಾರ, ವಿಚಾರ ಕ್ರಮಬದ್ಧವಾಗಿದ್ರೆ ಅವನು ಖಂಡಿತವಾಗಿ ಆರೋಗ್ಯವನ್ನು ಉಳಿಸ್ಕೊಳ್ತಾನೆ. ಅದಕ್ಕೋಸ್ಕರವಾಗಿ ಪ್ರತಿ ತಿಂಗಳು ಇವತ್ತು ನಮ್ಮ ಏನು ಆಂಜನಪ್ಪನವರ ಮಾತು ಕೇಳಿ ನನಗೆ ಬಹಳ ಸಂತೋಷ ಆಯಿತು. ಅವರನ್ನು ಕರೆಸಿರುವಂತ ಈ ಸಂಸ್ಥೆಯ ಮುಖ್ಯಸ್ಥರಿಗೆ ನೀವು ಜೋರಾಗಿ ಚಪ್ಪಾಳೆ.
ಇವತ್ತು ಶರಣರು ಹೇಳುವಂತೆ ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಸಂಘ ಎರಡುಂಟು, ಒಂದು ಹಿಡಿ ಒಂದು ಬಿಡು, ಮಂಗಳಮೂರ್ತಿ ನಮ್ಮ ಕೂಡಲ ಸಂಗಮ ದೇವ. ಒಳ್ಳೆಯವರು ಸಹವಾಸ ಮಾಡ್ರಿ, ನಿಮಗೆ ಒಳ್ಳೆ ಆರೋಗ್ಯ ಇದ್ದೇ ಇರ್ತದೆ. ಕೆಟ್ಟವ್ರ ಸಹವಾಸದಿಂದ ದೂರ ಇರ್ರಿ, ನಿಮ್ಮ ಆರೋಗ್ಯ ಉಳಿದೇ ಉಳಿತದೆ. ಅನಾವಶ್ಯಕವಾಗಿ ಆಲೋಚನೆಯನ್ನು ಮಾಡಿ ತಲೆಯಾಗ ಹುಳ ಬಿಟ್ಕೊಳ್ಳೋದು ಬಿಟ್ಟು ಬಂದದ್ದೆಲ್ಲ ದೇವರು ಕೊಟ್ಟಿರುವಂತ ಪ್ರಸಾದ ಅಂತ ಸ್ವೀಕರಿಸಿ ಆರೋಗ್ಯ ಇದ್ದೇ ಇರ್ತದೆ. ಅದಕ್ಕೋಸ್ಕರವಾಗಿ ಏನೇ ಬಂದರೂ ಕೂಡ ಅದನ್ನ ಸುಖ ಬಂದಾಗ ಹಿಗ್ಗೋದು, ದುಃಖ ಬಂದಾಗ ಕುಗ್ಗೋದು, ಇವೆರಡರ ಮಧ್ಯ ಸಮಾನಾಂತರ ಸ್ಥಿತಿಯನ್ನ ಸಮಾನವಾಗಿ ಸ್ವೀಕರಿಸುವಂತ ಗುಣವನ್ನ ನಾವೆಲ್ಲ ಕಲ್ಕೊಂಡ್ವಿ ಅಂದ್ರೆ ಆರೋಗ್ಯ ಖಂಡಿತವಾಗಿ ನಮ್ದಾಗ್ತದೆ ಅನ್ನುವಂಥ ಆಶಯಗಳನ್ನು ವ್ಯಕ್ತಪಡಿಸಿ. ಬಂಧುಗಳೇ, ಇವತ್ತು ಶಿವನಗೌಡರು ಹೇಳಿದಂತೆ ನಾವು ಬಂದಿರುವಂತದ್ದು ಇವತ್ತು ಏನು ಮುಂದಿನ ತಿಂಗಳು ಹದಿನಾಲ್ಕು, ಹದಿನೈದು, ಹದಿನಾರು ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನಗಳ ಕಾಲ R P C ground Hampi ನಗರದ ಚಂದ್ರಶೇಖರ್ ಆಜಾದ್ ಕ್ರೀಡಾಂಗಣ, ಹಂಪಿ ನಗರದ ಬಸ್ ಸ್ಟ್ಯಾಂಡ್ ಹತ್ ಹತ್ಕೊಂಡೇನೆ ಇದೆ. ಮೂರು ದಿನಗಳ ಕಾಲ ಬಸವೋತ್ಸವ, ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಜಯಂತ್ಯೋತ್ಸವವನ್ನ ನಮ್ಮ ಅರುಣ್ ಕುಮಾರ್ ಅವರ ರಾಷ್ಟ್ರೀಯ ಬಸವತತ್ವ ಪರಿಷತ್ತು, ಗಚ್ಚಿನ ಮಠ, ಈ ಎರಡರ ಎರಡೂ ಸಂಸ್ಥೆಯ ಸಹಯೋಗದಲ್ಲಿ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ಮುಖ್ಯಮಂತ್ರಿಗಳು ಬರ್ತಾರೆ, ಜೊತೆಗೆ ಸುತ್ತೂರು ಶ್ರೀಗಳು ಬರ್ತಿದ್ದಾರೆ, ಏನು ನಮ್ಮ ಆದಿಚುಂಚನಗಿರಿಯ ಪೂಜ್ಯರು, ಜೊತೆಗೆ ಸಿದ್ಧಗಂಗಾ ಪೂಜ್ಯರು, ಗದಗಿನ ಪೂಜ್ಯರು, ಈ ನಾಡಿನ ಶ್ರೇಷ್ಠ ಪೂಜ್ಯರು, ಜೊತೆಗೆ ಈ ಭಾಗದ ರಾಜಕಾರಣಿಗಳು, ಜೊತೆಗೆ ಅರವಿಂದ್ ಜತ್ತಿ, ಜೊತೆಗೆ ವಿ ವಿ ಎಸ್ ಮಾಳಿ, ಹೀಗೆ ಹತ್ತಾರು ಸಾಹಿತಿಗಳು ಬರ್ತಾರೆ. ಒಂದು ಅಪರೂಪದ ಕಾರ್ಯಕ್ರಮ. ಆ ಕಾರ್ಯಕ್ರಮ ಒಳ್ಳೆ ಉಪನ್ಯಾಸ ಇರ್ತದೆ, ಶ್ರೀಗಳ ಆಶೀರ್ವಚ ಆಶೀರ್ವಚನ ಇರ್ತದೆ. ನೀವೆಲ್ಲ ಈಗೇನು ನಮ್ಮ ಅಂಜನಪ್ಪ ಅವ್ರು ಹೇಳಿದ್ರಲ್ಲ, ಬಿಗ್ ಬಾಸ್ ಹನುಮಂತ ಅಂತ, ಆ ಹುಡುಗ ಬಂದು ಜಾನಪದ ಗೀತೆಗಳನ್ನ ಹಾಡ್ತಾರೆ. ಬಸವಾದಿ ಶಿವಶರಣರ ಕಲ್ಯಾಣ ಕ್ರಾಂತಿಯ ಗೀತೆಯನ್ನ ಹಾಡು ಹೇಳ್ತಾರೆ, ಭಾರಿ ಚಲೋ ಹೇಳ್ತಾರೆ, ಅದನ್ನ ಕೇಳ್ಬೇಕು. ಹಿಂಗ ಮೂರು ದಿವಸ ವಿಭಿನ್ನವಾಗಿ ಅಲ್ಲಿ ಧಾರ್ಮಿಕವಾಗಿರುವಂತ ಚಿಂತನೆಗಳು ಇರ್ತವೆ, ಸಂಗೀತ ಇರ್ತದೆ, ಹಾಸ್ಯ ಇರ್ತದೆ. ಈ ಎಲ್ಲ ಕಾರ್ಯಕ್ರಮ ಆದ್ಮೇಲೆ ಮೂರು ದಿವಸನೂ ಕೂಡ ವಿಶೇಷವಾಗಿರುವಂತ ಪ್ರಸಾದ ವ್ಯವಸ್ಥೆ ಕೂಡ ಇರ್ತದೆ. ಸಾಮಾನ್ಯವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳು ಸಾಂಪ್ರದಾಯಿಕವಾಗಿರ್ತವೆ. ಇದು ಒಂದ್ ಸ್ವಲ್ಪ ನಮ್ಮ ಜನಗಳಿಗೆ ಬೇಕಾಗುವಂತ ಚಿಂತನೆಗಳನ್ನ ಆ ವೇದಿಕೆ ಮೂಲಕವಾಗಿ ಒಂದು ವಿಶಿಷ್ಟವಾಗಿ, ವಿಧಾಯಕವಾಗಿ, ಒಂದು ಅರ್ಥಪೂರ್ಣವಾಗಿರುವಂತ ಚಿಂತನೆಗಳಿರ್ತವೆ. ನಿಮ್ಮ ಸಮಯವನ್ನ ಒಂದು ಮೂರು ದಿವಸ ಕೊಡಿ.
ನೀವು ಸಂತೋಷ ಪಡ್ತೀರಾ. ಪ್ರತಿ ವರ್ಷ ಈ ಭಾಗದಲ್ಲಿ ಬಸವೋತ್ಸವ, ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಜಯಂತ್ಯೋತ್ಸವ ಒಂದು ಹೊಸ ವಿಧಾಯಕವಾಗಿರುವಂತ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮೂಲಕವಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ನಿಮ್ ಜೊತೆಗೆ ನಾವು ಕೂಡ ಇರ್ತೀವಿ. ನಮ್ ಜೊತೆಗೆ ನೀವು ಸಮಯವನ್ನ ಒಂದು ಮೂರು ದಿನಗಳ ಕಾಲ ಆ ಕಾರ್ಯಕ್ರಮಕ್ಕೆ ಪಾಲ್ಗೊಂಡ್ರೆ ನಾವು ಶ್ರಮಪಟ್ಟು ಕಾರ್ಯಕ್ರಮ ಆಯೋಜನೆ ಮಾಡಿದ್ಕೆ ಸಾರ್ಥಕ ಆಗ್ತದೆ ಅಂತ ತಮ್ಮಲ್ಲಿ ಪ್ರೀತಿಯಿಂದ ಕೇಳ್ಕೊಳ್ತಾ ತಮ್ಮೆಲ್ಲ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಬ- ಬರೋರೆಲ್ಲರಿಗೂ ಬಸ್ಸಿನ ವ್ಯವಸ್ಥೆನೂ ಮಾಡ ಮಾಡ್ತದೆ. ಮತ್ತೆ ಇಲ್ಲಿ ಸ್ಕೂಲಿಂದನೂ ಅಷ್ಟೇ, ಎಲ್ಲಿಂದ ಎಲ್ಲ ಕಡೆಯಿಂದ ಬರ್ಬೋದು. ಹಾಗಾಗಿ ಒಂದು ಒಳ್ಳೆ ವಿನೂತನ ಕಾರ್ಯಕ್ರಮ ಇದೆ, ದಯವಿಟ್ಟು ಎಲ್ಲರನ್ನು ಭಾಗವಹಿಸಿ. ಜೊತೆ ಬುದ್ಧಿಯವರು ಇಲ್ಲೇ ಮೇಲೆ ಹತ್ತತ್ತಿದ್ರೇನೆ ಹತ್ತಿರದಲ್ಲೇ ಇದ್ದಾರೆ, ಈಗ ಸದ್ಯ ಸಿಗ್ತಾರೆ ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿನ. ಸೊ ಆದಾಗ ಏನ್ ನಿಮ್ಮ ಕೈ ಮನಧನ ಸಹಕಾರ ಕೊಡೋಕ್ಕಾಗತ್ತೆ, ದಯವಿಟ್ಟು ಬನ್ನಿ. ಆ, ಈಗ ಮೊದಲು ವೆಂಕಟೇಶ್ ಬಾಬು ಅವರು ಇರ್ತಿದ್ರಲ್ಲ, ಅದೇ ಮನೆಯಲ್ಲಿ ಈಗ ಸುಮಾರು ಸ್ವಾಮೀಜಿಗಳು ಎಲ್ಲ ಇದ್ದಾರೆ. ಹಾಗಾಗಿ ಬಿಡುವು ಮಾಡ್ಕೊಂಡು ಇಲ್ಲೇ ನಿಮ್ಮ ಹತ್ರ ಸಿಕ್ಕಿದ್ದಾರೆ, ನಿಮ್ಮ ಪುಣ್ಯ ಅದೃಷ್ಟ. ಇಲ್ಲ ಅಚನಿ ಗಚ್ಚಿನ ಮಠಕ್ಕೆ ಹೋಗೋಕ್ಕಿಂತ ನಿಮ್ಮ ಹತ್ತಿರದಲ್ಲೇ ಮ- ದೇವರು ನಿಮ್ಮ ಮನೆ ಬಾಗಿಲು ಬಂದಂಗೆ ಹತ್ತಿರದಲ್ಲಿ ಸಿಕ್ಕಿದ್ದಾರೆ. ದಯವಿಟ್ಟು ಅವ್ರ ಜೊತೆ ಮಾತಾಡಿ ಅನ್ನೋದಷ್ಟೇ. ನಮ್ಮ ಕೊಡುಗೆ ಏನ್ ಗೊತ್ತಾ, ಅಟ್ಲೀಸ್ಟ್ ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಅದಕ್ಕೊಂದು ಗೌರವಿಸಿದಂಗೆ ಆಗ್ತದೆ. ಸೊ ಹಾಗಾಗಿ ದಯವಿಟ್ಟು ಸೊ ಹಾಗಾಗಿ ದಯವಿಟ್ಟು ಎಲ್ಲರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಒಂದನೇ ತಾರೀಕು ನಂತರ ಇಲ್ಲೇ ನಮ್ಮ ವೆಂಕಟೇಶ್ ಬಾಬು ಅವ್ರ ಮನೆಯಲ್ಲಿ ನಾವೆಲ್ಲ ಶ್ರೀಗಳೆಲ್ಲ ಇರ್ತಾರೆ. ಪ್ರತಿಯೊಬ್ಬ ಲಿಂಗಾಯತರು ಮತ್ತೆ ನಾವು ಯಾರೇ ಭಸ್ಮ ಮತ್ತು ರುದ್ರಾಕ್ಷಿಯನ್ನ ಯಾರು ಪಡ್ಕೊಳ್ತಾರೆ, ಅದು ಶುದ್ಧವಾಗಿರುವಂತ ಭಸ್ಮ ರುದ್ರಾಕ್ಷಿಯನ್ನ ನಾವು ಆ, ಶಿವಯೋಗ ಮಂದಿರದಿಂದ ತಂದು ವಿತರಣೆ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಈಗಾಗಲೇ ಇಷ್ಟು ಬೇಗ ಆಗುತ್ತೆ ಅನ್ನೋ ಆಲ್ರೆಡಿ ಆರ್ಡರ್ ಕೊಟ್ಟಿದ್ದೀವಿ ಸಾವಿರಾರು ಭಸ್ಮವನ್ನ. ಬಹಳ ಸಂದರ್ಭಗಳಲ್ಲಿ ನಮ್ಮ ಲಿಂಗಾಯತರ ಸಂಪತ್ತು ಏನಪ್ಪಾ ಅಂದ್ರೆ ವಿಭೂತಿ, ರುದ್ರಾಕ್ಷಿ, ಲಿಂಗ. ಮತ್ತೆ ಇದರಲ್ಲಿ ಇದು ಜಾತಿಯ ಕುರುಹಲ್ಲ, ಇದು ಇದು ಕೂಡ ಇದನ್ನು ಧರಿಸಬಹುದು. ನಮ್ಮ ಹಳ್ಳಿಗಳಲ್ಲಿ ತೊಂಬತ್ತೊಂಬತ್ತು ಜಾತಿಯವರು ಬೆಳಿಗ್ಗೆ ಎದ್ದ ತಕ್ಷಣವೇ ವಿಭೂತಿ ಧಾರಣೆಯನ್ನು ಮಾಡುವಂತಹ ಕೆಲಸ ಏನು ಪ್ರತಿಯೊಬ್ಬರು ಕೂಡ ವಿಭೂತಿ ಧಾರಣೆಯನ್ನು ಮಾಡ್ಕೊಂಡೇ ಹೊರಗೆ ಬರ್ತಾ ಇದ್ರು. ಅದಕ್ಕೆ ಆ ತಾವ್ ಯಾರಾದ್ರೂ ಆಸಕ್ತಿ ಇದ್ರೆ ಶ್ರೀಮಠದಿಂದ ನಾವು ಕೊಡ್ತೀವಿ, ತಾವು ಪಡ್ಕೊಳ್ಬಹುದು ಒಂದನೇ ತಾರೀಕು ನಂತರ. ಜೊತೆಗೆ ವಿಶೇಷವಾಗಿ ವಚನ ಪುಸ್ತಕಗಳು ಕೂಡ ಕೊಡ್ತೀವಿ, ವಿತರಣೆಯನ್ನು ಮಾಡ್ತೀವಿ. ನಮ್ಮ ರುದ್ರೇಶ್ ಅವರು ಇಲ್ಲಿ ಹಿರಿಯ ನಾಗರಿಕ ವೇದಿಕೆಯ ರುದ್ರೇಶ್ ಅವರು ಒಂದು ಇಪ್ಪತ್ತರ ದಿನದಿಂದ ನಮ್ಮ ಜೊತೆ ಸಹಕಾರ ಮಾಡ್ತಾ ಇದ್ದಾರೆ. ಅವ್ರಿಗೆ ನೀವು ಜೋರಾಗಿ ಚಪ್ಪಾಳೆ ಅಂತ ತಟ್ಟಿ. ನಮ್ಮ ಕೈಲಾಸ್ ಅವರು ಬಂದಿದ್ದಾರೆ, ಅವನಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶರಣ.
ನೋಡಿ, ನಿಮ್ಗೆಲ್ಲರಿಗೋಸ್ಕರ ಅವ್ರು ಇಷ್ಟೊಂದು ರಿಸ್ಕ್ ತಗೊಂತಾ ಇದ್ದಾರೆ. ಆ ವಿಭೂತಿ ಬೇಕಾ, ವಚನ ಪುಸ್ತಕ ಬೇಕಾ, ಎಲ್ಲಾನು. ಬಟ್ ನಾವು ತಗೋಬೇಕು. ಕೊಡ್ತಾ ಇದ್ದಾಗ ಶ್ರೇಷ್ಠತೆ ಅದನ್ನ ನಾವು ಪಡ್ಕೋಬೇಕು. ವಿಭೂತಿ ಚಿನ್ನವಯ್ಯ ಅಂತ ನಾವು ಕೇಳಿದ್ವಲ್ಲ, ಅದು ಅಲ್ಲಿದು ಬಹಳ ಶ್ರೇಷ್ಠವಾಗಿರುವಂತದ್ದು. ಹಾಗಾಗಿ ದಯವಿಟ್ಟು ಇಲ್ಲೂ ವಿಭೂತಿ ಇಟ್ಟಿರ್ತದೆ, ಎಲ್ಲ ನೀವು ಧಾರಣೆ ಮಾಡ್ಕೋಬಹುದು. ಆ, ದಯವಿಟ್ಟು ಅದರ ಪ್ರಯೋಜನ ಬೇಕಂದ್ರೆ ಸಂಪರ್ಕಿಸಿ. ಅವರು ಇನ್ನೂ ಹೆಚ್ಚಿಗೆ ರಿಸ್ಕ್ ತಗೊಳಕ್ ರೆಡಿ ಇದ್ದಾರೆ ನಿಮ್ಮ ಮುಂದೆ. ಅದು ಉಚಿತವಾಗಿ ಇದೆ, ಅದಕ್ಕೆ ಇನ್ನು ಚಾರ್ಜ್ ಏನಿಲ್ಲ, ಉಚಿತವಾಗಿ ಇದೆ. ಹಾಗಾಗಿ ಎಲ್ಲರೂ ಅದರ ಸೇವೆಯನ್ನು ಸದುಪಯೋಗ ಮಾಡ್ಕೊಳ್ಳಿ. ಧನ್ಯವಾದ. ಆ, ಈಗ ಕೊನೆಯದಾಗಿ ಮೃತ್ಯುಂಜಯ ಗುರುಜಿಯವರು ಇವತ್ತು ದಾಸೋಹ ವ್ಯವಸ್ಥೆ ಮಾಡಿದ್ದಾರೆ. ಆಕ್ಚುಲಿ ಅವರು ಯಾವಾಗ್ಲೂ ಹೇಳೋರು, ಯಾವಾಗ ದಾಸೋಹ ಯಾರು ಇಲ್ಲದೆ ಇದ್ದಾಗ ನನ್ಗೊಂದು ಫೋನ್ ಮಾಡಿ ಅಂತ. ಹೋದ ವರ್ಷನೂ ರಂಗಮಂದಿರದಲ್ಲಿ ದಾಸೋಹ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಈ ಸಲಿನೂ ಕೊನೆವರೆಗೂ ನೋಡಿದ್ವಿ, ಯಾರು ಬಂದಿರ್ಲಿಲ್ಲ. ಅವ್ರು ಫೋನ್ ಮಾಡಿದ ತಕ್ಷಣ ಒಪ್ಕೊಂಡ್ರು. ಮುಂದಿನ ತಿಂಗಳು ಇದೆ, ಡಿಸೆಂಬರ್ ದಾಸೋಹ ಮಾಡೋರು ಹೇಳಿ ಅವ್ರಿಗೊಂದು ಎರಡು ಮಾತಾದ ತಕ್ಷಣನೇ ಕಾರ್ಯಕ್ರಮ ಮುಗಿಸ್ತೀವಿ, ಆಮೇಲೆ ದಾಸೋಹಕ್ಕೆ ಹೋಗಿರಂತೆ. ದಯವಿಟ್ಟು ಎಲ್ಲ ಒಂದ್ ಎರಡೇ ನಿಮಿಷ ಸಮಾಧಾನ ಮಾಡಿ. ಗುರುಗಳಿಗೆಲ್ಲ ಗೌರವ ಸಮರ್ಪಣೆ ಇದೆ, ಸಮಾಧಾನವಾಗಿ ಒಂದು ಐದು ನಿಮಿಷ, ಜಾಸ್ತಿ ಇಲ್ಲ ಸಮಾಧಾನ.
ವೇದಿಕೆ ಮೇಲೆ ಇರುವಂತಹ ವೇದಿಕೆ ಮೇಲೆ ಆಸೀನರಾದಂತಹ ಪರಮ ಪೂಜ್ಯಗಳಿಗೆ ಹಾಗೂ ನನ್ನ ನಾಗರಬಾವಿ ಬಸವ ಬಳಗದ ಎಲ್ಲ ಸದಸ್ಯರಿಗೂ ನಮಿಸುತ್ತಾ ನನ್ನ ಒಂದೆರಡು ಮಾತನ್ನು ಹೇಳ್ತೇನೆ. ಅರುಣ್ ಕುಮಾರ್, ಸಾರಿ, ಅರುಣ್ ಕುಮಾರ್ ಈ ರಾಷ್ಟ್ರೀಯ ಬಸವ ಬಳಗದ ಅಧ್ಯಕ್ಷರು. ನಾನು ಸಾಕಷ್ಟು ಇದು ನೋಡಿದ್ದೆ, ಅಡ್ವರ್ಟೈಸ್ಮೆಂಟ್ ಪ್ಯಾಂಪ್ಲೆಟ್ಗಳು ನೋಡಿದ್ದೆ. ಅದರಲ್ಲಿ ಅರುಣ್ ಕುಮಾರ್ ವಿಜಯನಗರ ರಾಷ್ಟ್ರೀಯ ಅಂತ. ನಾನು ಅವ್ರನ್ನ ಮುಖಭೇಟಿ ಆಗಿದ್ದಿಲ್ಲ. ಇವತ್ತೇ ಅವ್ರನ್ನ ನಾನು ನೋಡ್ತಾ ಇದ್ದೇನೆ. ಬಹಳ ಸಂತೋಷ, ಬಹಳ ಚೆನ್ನಾಗಿ ಮಾತಾಡಿದ್ರು. ಡಾಕ್ಟರ್ ಆಂಜನಪ್ಪ ಅವ್ರ ಬಗ್ಗೆ ಮತ್ತೆ ಸ್ವಾಮಿಗಳ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ನನಗೆ ಬಹಳ ಖುಷಿ ಆಗ್ತದೆ ಇಷ್ಟೊಂದೆಲ್ಲ ಕಾರ್ಯಕ್ರಮಗಳು ಈ ಭಾಗದಲ್ಲಿ ವಿಜಯನಗರ ಇಲ್ಲೆಲ್ಲ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಹೇಳಿ I really appreciate. ನಾನು ಒಂದು ಒಂದು ಎರಡು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ದಾಸೋಹ ಬಿಡಿ, ದಾಸೋಹ ನಾನು ಅವತ್ತೇ ಹೇಳಿದ್ದೀನಿ, ಎಲ್ಲರೂ ಕೂಡ ದಾಸೋಹ, ಯಾಕಂದ್ರೆ ಬಸವಣ್ಣವ್ರು ಹೇಳಿದ್ದಾರೆ ಕಾಯಕ ಮತ್ತೆ ದಾಸೋಹ ಇವೆರಡು ಮಾತ್ರ ಬಹಳ ಇಂಪಾರ್ಟೆಂಟು. ಆಗ್ಲೂ ಅವ್ರು ಪ್ರಚಾರ ಮಾಡಿದ್ದಾರೆ ಸಮಾನತೆ ಅಂತ ತಿಳ್ಕೊಂಡು ಹೇಳಿ. ನಾನು ಅವತ್ತೇ ಹೇಳಿದ್ದೀನಿ, ಯಾರಾದ್ರೂ ಯಾರು ಒಪ್ಪಿದ್ರೆ ಆಯ್ತು, ಒಪ್ಪದೇ ಇದ್ರೆ ನನಗೆ ಯಾವತ್ತಾದ್ರೂ ಹೇಳಿ ನಾನು ದಾಸೋಹಕ್ಕೆ ನಾನು ರೆಡಿ ಇದ್ದೀನಿ ಅಂತ ತಿಳ್ಕೊಂಡು ಹೇಳಿ.
ನಾನು last time July last year ಜುಲೈನಲ್ಲಿ ನಮ್ಮ ಮದುವೆ ದಿವಸ, ಆ ಮದುವೆ ದಿವಸ ಅಂತಂದ್ರೆ ಆ ತಿಂಗಳು ಆ ಆ ಕಾರ್ಯಕ್ರಮಕ್ಕೆ ಆ ಜುಲೈ ಯಾವತ್ತು ಕೇಳಿ ನಾನು ಕೊಡ್ತೀನಿ ಅಂದಿದ್ದೆ. ಅದಾದ ನಂತರ ಈಗ ಮತ್ತೆ ಕೇಳಿದ್ರು, ಅದಕ್ಕೆ ಒಪ್ಕೊಂಡು ಇದು ಮಾಡಿದೆ. ನಮ್ಮ ತಾಯಿ ಅಥಣಿಗೆ ಬರ್ತೀನಿ ನಾನು. ಇಲ್ಲ ಇಲ್ಲ, ಇವ್ರು ನಮ್ಮ ಚಿಕ್ಕಮ್ಮ. ನಮ್ಮ ತಾಯಿ ಬಂದು ಅಥಣಿ ಕಲ್ಯಾಣಿ ಫ್ಯಾಮಿಲಿ ಅವರು. ಸ್ವತಃ ಅವರಿಲ್ಲ, ಈಗ ಇದ್ದಿದ್ರೆ ನೂರು ವರ್ಷ ಆಗಿರೋದು. ಅವರು ಅಥಣಿಯ ಶಿವಗಳು, ಮಹಾಶಿವಗಳು. ಅವ್ರ ಬಗ್ಗೆ ಬಹಳ ಹೇಳ್ತಿದ್ರು. ನಾನು ಕೂಡ ಅಥಣಿಗೆ ಹೋಗ್ತಾ ಇದ್ದೆ ಅವಾಗ ಚಿಕ್ಕವನಾಗಿದ್ದಾಗ. ಅನಂತರ ಕೂಡ ಈಗಲೂ ವರ್ಷ ಎರಡು ವರ್ಷಕ್ಕೊಮ್ಮೆ ಅಥಣಿಗೆ ನಾವು ಹೋಗ್ಲೇಬೇಕು. ಯಾಕಂದ್ರೆ ನಮ್ಮ ಮನೆ ದೇವರು ಕೆಳೆಗಾಂವ್ ಬಸವಣ್ಣ, ಅಲ್ಲೇ ಪಕ್ಕದಲ್ಲೇ ಇದೆ, ಬುದ್ಧಿಯವ್ರಿಗೆ ಗೊತ್ತು. ಈಗಲೂ ಕೂಡ ನಮ್ದೇನ್ ಪ್ರೋಗ್ರಾಮ್ ಅಂದ್ರೆ ಫಸ್ಟ್ ಕೆಳೆಗಾಂವ್ ಬಸವಣ್ಣಗೆ ಹೋಗೋದು, ಆ ನಂತರ ಬರ್ತಾ ಮುರುಘಾ ಮಠಕ್ಕೆ ಬರೋದು, ಮುರುಘಾ ಮಠಕ್ಕೆ ಬಂದು ಗದ್ದಿಗೆಗೆ ನಮಸ್ಕಾರ ಮಾಡಿದ ಮೇಲೇನೆ ಸಮಾಧಾನ. ಆಮೇಲೆ ಹಾಗೆ ನೋಡ್ತೀವಿ, ಪಕ್ಕದಲ್ಲೇ ಗುರುಗಳದ್ದು ಇದು ಇದೆ. ಬಲಭಾಗದಲ್ಲಿ ಅವ್ರು ನೋಡಿದ್ರೆ, ನಾನು ಒಂದು ಮೂರ್ನಾಲ್ಕು ಸರಿ ಇದು ನೋಡಿದೆ, ಬಾಗಿಲು ಮುಚ್ಚಿರ್ತಾ ಇತ್ತು, ಡಿಸ್ಟರ್ಬ್ ಮಾಡ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ನಮಗೆ ಟೈಮು ಇರ್ತಿರ್ಲಿಲ್ಲ. ಬೆಳಗಾಂ ನಾವು ಹೋದ್ರೆ ವಾಸ್ತವ್ಯ ಅಲ್ಲಿ ಬೆಳಗಾಂ, ಇಲ್ಲಿಂದ ಬೆಳಗಾಂಗೆ ಹೋದ್ರೆ ಅಲ್ಲಿ ನಾವು ಶುರು ಮಾಡಿದ್ರೆ ಮತ್ತೆ ತಿರ್ಗಾ ರಿಟರ್ನ್ ಬೆಳಗಾಂಗೆ ಬರ್ಬೇಕು. ಹಾಗಾಗಿ ಒಂದು ಸ್ವಲ್ಪ ಅವಸರದಲ್ಲಿ ಪ್ರತಿ ಸರಿ ಇದೇ ತರ ಆಗುತ್ತೆ. ಆಮೇಲೆ ಹಾಗೆ ಗುಡ್ಡಾಪುರಕ್ಕೆ ಹೋಗ್ತೀವಿ, ಗುಡ್ಡಾಪುರ ದಾನಮ್ಮ ಹಾಗೆ ನೋಡ್ಕೊಂಡು ಬರ್ತೀವಿ. ಈ ಒಂದು ಕಾರ್ಯಕ್ರಮ ಏನಿದೆಯಲ್ಲ ನಾವು ಪ್ರತಿ ವರ್ಷನೂ ಬಿಟ್ಟಿಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಗಚ್ಚಿನ ಮಠ, ಗಚ್ಚಿನ ಮಠ ಅಲ್ಲ, ಗಚ್ಚಿನ ಮಠದ್ದು ಇದು ಹೇಳ್ಬೇಕಂದ್ರೆ ಅಲ್ಲಿ ಮುಂದೆ ಬಲಗಲ್ಲ ಮರ ಮರುಳ ಸ್ವಾಮಿಗಳು, ಆ ಮರುಳ ಶಂಕರ ಸ್ವಾಮಿಗಳು ಇರೋದು. ನನಗೆ ಪ್ರತಿ ವರ್ಷ ಹೋದಾಗೆಲ್ಲ ನಾವು ಅವ್ರು ನಮಸ್ಕಾರ ಮಾಡಿದ್ರೆ ಕೈಯಲ್ಲಿ ಕಾಯಿನ್ ಹಿಡಿದಿರೋರು, ಬಂದವ್ರಿಗೆಲ್ಲ ಕಾಯಿನ್ ಕೊಡೋರು, ನಾವು ಕೂಡ ಕಾಯಿನ್ ಕೊಟ್ಟರೆ ತಗೊಳ್ಳೋರು, ಅದರಲ್ಲೇನೆ ಕಾಯಿನ್ ವಾಪಸ್ ಕೊಡೋರು. ಅದೇ ಎಲ್ರಿಗೂ ಕೊಡ್ತಾ ಇರ್ಲಿಲ್ಲ ಅವರು, ಎಲ್ರಿಗೂ ಕೊಡ್ತಾ ಇರ್ಲಿಲ್ಲ, ಯಾರ ತಮ್ಗೆ ಇಚ್ಛೆ ಬಂದವ್ರಿಗೆ ಕೊಡೋರು. ಅದೇನೋ ಆ ಕಾಯಿನ್ ಅವರಿಂದ ನಮಗೆ ಸಿಕ್ಕರೆ ಏನೋ ಬಹಳ ಖುಷಿ ಆಗೋದು, ಅಂದ್ರೆ ಆಶೀರ್ವಾದ ಪಡೆದಿದ್ದೀವಿ ಅಂತ ತಿಳ್ಕೊಂಡು ಹೇಳಿ ನಮ್ಮ ಮನಸ್ಸಿಗೆ ಅನ್ಸೋದು. ಆ ರೀತಿ ಒಂದು ಶಾಂತಿ ನಮಗೆ ನೆಮ್ಮದಿ ಸಿಗೋದು. ಅದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗಿಲ್ಲ ಅವರು. ನಾನು ಮೋಸ್ಟ್ಲಿ ತೀರ್ಕೊಂಡು ಒಂದು ಹತ್ತು ವರ್ಷ ಆಗಿರ್ಬೋದು. ನಾನು ಹೀಗೆ ಪ್ರತಿ ವರ್ಷ ಹೋಗ್ತಾ ಇದ್ನಲ್ಲ, ಯಾವತ್ತೋ ಒಂದು ವರ್ಷ ಹೋದಾಗ ಅವ್ರು ಇಲ್ಲದೆ ಇದ್ರೆ ಒಂಥರ ಅಸಮಾಧಾನ ಆಯ್ತು, ಏನಪ್ಪಾ ನಾನು ಈ ಮಠದಲ್ಲಿ ಏನು ಆಶೀರ್ವಾದ ಸಿಗ್ಲಿಲ್ಲ ಅಂತ ತಿಳ್ಕೊಂಡೆ. ಬಟ್ ಈಗಲೂ ಕೂಡ ನಾನು ವರ್ಷ ಒಂದು ನಮ್ಮ ತಾಯಿ ನೆನಪಿಗೋಸ್ಕರ ತೀರ್ಕೊಂಡಿದ್ದಾರೆ. ಬ ಇದು ಕೊಡಿ, ರುದ್ರಾಭಿಷೇಕ ಕೊಟ್ಟಿದ್ರು, ಪ್ರಸಾದ ಪ್ರತಿ ವರ್ಷ ಮನೆಗೆ ಬರ್ತದೆ. ಆ, ಇಷ್ಟು ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ಬಂಧುಗಳೇ, ಬಂಧುಗಳೇ, ಮುಂದಿನ ಕಾರ್ಯಕ್ರಮ ಗೌರವ ಸಮರ್ಪಣೆ ಶ್ರೀಗಳಿಗೆ.
ಶಿವರ ಶಿಷ್ಯರವರು ಮೃತ್ಯುಂಜಯ.
ಬಂಧುಗಳೇ, ಶ್ರೀ ಶ್ರೀ ಶಿವಬಸವ ಮಹಾಸ್ವಾಮಿಗಳಿಗೆ ಗೌರವ ಸಮರ್ಪಣೆಯನ್ನ ಶ್ರೀ ನಮ್ಮ ಪಾಟೀಲ್ ಸಾಹೇಬರು ನಡೆಸಿಕೊಡ್ಲಿದ್ದಾರೆ.
ನಮ್ಮ ಇವ್ರು ಶಿವಶಂಕರ್ ಇವ್ರ ಹೆಸರು ಕೊಟ್ಟಿದ್ರು.
ಹಾಗೂ ಶ್ರೀ ಮಾಚಿದೇವ ಮಹಾಸ್ವಾಮಿಗಳು, ಶ್ರೀ ಮಡಿವಾಳ ಗುರುಪೀಠ ಚಿತ್ರದುರ್ಗ ಅವರಿಗೂ ಕೂಡ ಗೌರವ ಸಮರ್ಪಣೆ. ಹಾಗೂ ಶ್ರೀಯುತ ಅರುಣ್ ಕುಮಾರ್ ಅಧ್ಯಕ್ಷರು, ರಾಷ್ಟ್ರೀಯ ಬಸವ ತತ್ವ ಪರಿಷತ್ತು ಅವರಿಗೆ ಗೌರವ ಸಮರ್ಪಣೆ. ಸರಸ್ವತಿ ಮೋಡಿಯಮ್ಮ ಅವರು ವೇದಿಕೆಗೆ ಬರಬೇಕು. ಅವರಿಗೆ ನಮ್ಮ ಬಳಗದ ವತಿಯಿಂದ ಗೌರವ ಸಮರ್ಪಣೆ. ಹಾಗೂ ಹನುಮಂತಪ್ಪ ಬಿರಾದಾರ್ ಜಮಖಂಡಿ ಅವರಿಗೂ ಕೂಡ ಈ ಕಾರ್ಯಕ್ರಮದ ಅಂಗವಾಗಿ ಗೌರವ ಸಮರ್ಪಣೆಯನ್ನ ಸಲ್ಲಿಸಲಾಗ್ತದೆ. ಹನುಮಂತಪ್ಪ ಬಿರಾದಾರ್ ಜಮಖಂಡಿ, ಹನುಮಂತಪ್ಪ ಬಿರಾದಾರ್ ಅವರು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತೀನಿ.
ಹೌದಾ? ನಮ್ಮ ನಾಗನಾಥ್ ಸ್ವಾಮಿಗಳ ಒಂದೊಂದು ಇದು ಒಂದು ಗ್ರೂಪ್ ಮಾಡಿ ಈ ಕಾರ್ಯಕ್ರಮ ಕೋಆರ್ಡಿನೇಟ್ ಮಾಡೋಂಗ. ಹ್ಮ್.
ನಾವು ಕಾರ್ಯಕ್ರಮದ ಕೊನೆಯ ಭಾಗವಾಗಿ ಇದುವರೆಗೂ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾವಧಾನ ಚಿತ್ತದಿಂದ ಕುಳಿತು ಕಾರ್ಯಕ್ರಮವನ್ನ ವೀಕ್ಷಿಸಿ ನಂತರ ತಮಗೂ ಕೂಡ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನ ಆ, ಮುಗಿಸ್ತಾ ಇದ್ವಿ. ಎಲ್ಲರಿಗೂ ವಂದನೆ, ವಂದನಾರ್ಪಣೆ.